ಇನ್ನು ಅದ್ಯಾರೋ ಪ್ರದೀಪ್ ಈಶ್ವರ್ ಅಂತೆ, ಅವರು MLA.
ಈಶ್ವರ್ ಅವರು. ಹ್ಞೂ ಸರ್.
ಅವ್ರೇನು ಸುಮ್ಮನಿರೋಕ್ಕಾಗಲ್ವೇನ್ರಿ ಅವ್ರಿಗೆ?
ಇಲ್ಲ, ಅವ್ರಿಗೆ ಮಾತಾಡಿ ಅಭ್ಯಾಸ ಜಾಸ್ತಿ ಅಲ್ಲ ಸರ್.
ಹೌದಾ?
ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹೆಚ್ಚು ಮಾತಾಡ್ತೀರಾ ಅಂತ ಯಾರ್ಯಾರಿಗೋ ಹೋಲಿಸ್ತಿದ್ದಾರೆ ನಿಮ್ಮನ್ನ.
ಯಾರಿಗಾದರೂ ಹೋಲಿಸ್ಲಿ, ಬಟ್ ಪ್ರದೀಪ್ ಈಶ್ವರ್ ನೋಡ್ತಿದ್ದಾರಲ್ಲ, ಅದೇ ಬೇಕಾಗಿರೋದು. ಬೇರೆಯವ್ರು ನೋಡ್ತಿದ್ದಾರಾ, ಅದೇ ಮುಖ್ಯ ಅಲ್ವಾ?
ಯಾರು ಬೇಕಾದರೂ ಒಂದಾಗಲಿ, ಕಾಂಗ್ರೆಸ್ single ಸಿಂಹ ಫೈಟ್ ಮಾಡುತ್ತೆ ಅಂತ ಸಿನಿಮಾ ಟೈಮಲ್ಲಿ. ಇಲ್ಲ, you stop talking. ಇಲ್ಲ, ಒಂದು ಸ್ವಲ್ಪ ದಿನ ಪಾಲಿಟಿಕ್ಸ್ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಬಿಡ್ತಾ ಇರಬೇಡಿ ರೈಲು. ಈಗ ಆಯ್ತು, ಅವ್ರು ಹೇಳೋದು ಹಕ್ಕಿದೆ ಅವ್ರಿಗಿದೆ, ಅವ್ರು ಹೇಳಲಿ ಪಾಪ, ನಂದೇ ತಪ್ಪಿದೆ, ಅವ್ರ ಬಗ್ಗೆ ನನಗೆ ವೈಯಕ್ತಿಕ ಕೋಪ ಅಲ್ಲ.
ಸ್ಟೇಟ್ಮೆಂಟ್
ಕಾಂಗ್ರೆಸ್ single ಸಿಂಹ ಫೈಟ್ ಮಾಡುತ್ತೆ. ಯಾರು ನಿಮಗೆ who told you mister Pradeep Eshwar Simha single fight ಮಾಡುತ್ತೆ ಅಂತ?
నాన్న పందులే గుంపుగా వస్తాయి, సింహం సింగిల్గా వస్తుంది, సింగిల్గా వస్తుంది, సింగిల్గా వస్తుంది, single.
You have absolutely zero idea of animal kingdom. ಪ್ರಾಣಿ ಪ್ರಪಂಚದ ಕನಿಷ್ಠ ಪ್ರಜ್ಞೆ ನಿಮ್ಗಿಲ್ಲ ಅಂತ ಹೇಳ್ತೀನಿ ನಾನು. ಹಂಗಾರೆ ಸಿಂಹ ಏಕಾಏಕಿ single ಸಿಂಹ ಫೈಟ್ ಮಾಡಲ್ಲ, ಅದು ಗುಂಪಿನಲ್ಲಿ ಫೈಟ್ ಮಾಡುವುದು, ಹೆಣ್ಣು ಸಿಂಹಗಳನ್ನು ಸೇರಿಸಿಕೊಂಡು ಫೈಟ್ ಮಾಡುವುದು.
ಅಟ್ಯಾಕ್ ಮಾಡೋದು.
ಒಂದೇ ಸಿಂಹ ಪ್ರೈಡಲ್ಲಿ ಲೀಡರ್ ಆಗಿದ್ರೆ, ಅಂದರೆ ಕಿಂಗ್ ಆದರೆ, ಅದರ ತಮ್ಮ ಇದ್ರೆ ಅದನ್ನು ಜೊತೆಲಿ ಸೇರಿಸ್ಕೊಂಡು ಮಾಡುತ್ತೆ. ಸಿಂಗಲ್ ಸಿಂಹ ಹೋಗಿ ಹಿಂಗೆ ಪರ್ಸ್ಕೊಂಡ್ಬಿಡಲ್ಲ ಒಬ್ಬರಲ್ಲಿ, ಯಾವ ಸಿಂಗಲ್ಲೂ ಇಲ್ಲ ಸಿಂಹನೂ ಇಲ್ಲ, ಸುಮ್ಮನೆ.
ಹೆಣ್ಣು ಸಿಂಹಗಳು ಬೇಟೆ ಆಡೋದು.
You have no idea of how animal kingdom works. ಹಂಗಾರೆ ಹಾಂ, ಸುಮ್ಮನೆ ಫಿಲಮಲ್ಲಿ ಫೋಟೋಗೆ ಮೋ ಅಂತ ಹಿಂಗೊಂದು ಸಿಂಹ ಹಾಕ್ಬಿಟ್ಟು ಒಂದು ಸಿಂಗಲ್ ಸಿಂಹ ತೋರಿಸ್ತಾರೆ, ಆ ಥರ ಫಿಲಮ್ಮ.
<laughs>